ನೋಡಿ, ಈಗ ಈ ವಿಷಯದಲ್ಲಿ ಮಾತಾಡಬಹುದು ಅಂತಂದ್ರೆ, ಫಾರ್ ಎಕ್ಸಾಂಪಲ್ ಭಗವದ್ಗೀತೆಯಲ್ಲಿ ನಮ್ಮ ವೇದವ್ಯಾಸರು ಅದನ್ನ ಬರಿತಾ 18ನೇ ಅಧ್ಯಾಯದ 35ನೇ ಶ್ಲೋಕದಲ್ಲಿ ಏನ್ ಹೇಳ್ತಾರೆ ಅಂತಂದ್ರೆ, ಭಯ ಇಟ್ಕೊಳ್ಳುವಂತಹ ಭಕ್ತಿ ಯಾವತ್ತು ಅದು ಭಕ್ತಿನೇ ಅಲ್ಲ ಅನ್ಬಿಡ್ತಾರೆ. ನಮ್ಮ ಶ್ರೀಕೃಷ್ಣನು ದೇವರ ಒಂದು ಸ್ಥಾನದಲ್ಲಿ ಶ್ರೀಕೃಷ್ಣರನ್ನ ಇಟ್ಟು ಅರ್ಜುನರು ಅವ್ರು ಕೇಳಂತ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡ್ತಾ ಕೊಡ್ತಾ ಅವ್ರು ಹೇಳ್ತಾರೆ, ಅರ್ಜುನನೇ, ಈ ಭಯ ಅಂತ ಇಟ್ಕೊಂಡು ಭಕ್ತಿಯನ್ನ ಬರ್ತದಲ್ಲ ಅದು ಬರಲ್ಲ, ಅದು ತಾಮಸ ಗುಣಕ್ಕೆ ಸಂಬಂಧಪಟ್ಟಿದ್ದು. ತಮಸ್ ಅಂತಂದ್ರೆ ಕತ್ತಲೆ, ಬುದ್ಧಿಹೀನ, ಮೂರ್ಖ, ಅಂಧತ್ವ. ಸೊ ಯಾರೋ ಭಯದಲ್ಲೆಲ್ಲ ಇದ್ದಾರೋ ಅವರೆಲ್ಲರೂ ತಮಸ್ಸು ಗುಣಕ್ಕೆ ಸಂಬಂಧಪಟ್ಟವರು ಅಂತ ಹೇಳ್ಬಿಡ್ತಾರೆ. ರಜೋಗುಣಕ್ಕಿಂತ ಸತ್ವಗುಣಕ್ಕಿಂತ ಕೆಳಗಿನ ಗುಣವಾಗಿರುವಂತಹ ತಮೋ ಗುಣ ಅಂತಂದ್ರೆ ಕತ್ತಲೆ, ಅಂದ್ರೆ ಅವ್ರಿಗೆ ವಿವೇಚನಾ ಶಕ್ತಿನೇ ಇರಲ್ಲ, ಅವರೊಂದು ಧೈರ್ಯ ತಗೊಳ್ಳಲ್ಲ. ಈ ರೀತಿ ಮಾಡಿದ್ರೆ ಏನಾಗ್ತದೆ, ಪ್ರಯತ್ನ ಪಡೋಣ. ಈಗ ಉದಾಹರಣೆಗೆ ಮನುಷ್ಯ ಸತ್ತ ತಕ್ಷಣ ಅವನು ಏನಾಗ್ಬಿಡ್ತಾನೋ, ಒಂದು ಶುದ್ಧವಾಗಿರ್ಬೇಕು ಅಂತ ಅನ್ನೋ ಒಂದು ಕಾರಣದಿಂದ ಆ ಮನುಷ್ಯನ ದೇಹದಿಂದ ಜರ್ಮ್ಸ್ ಬ್ಯಾಕ್ಟೀರಿಯಾಸ್ ಆಚೆ ಬರ್ತದೆ ಅನ್ನೋ ಕಾರಣದಿಂದ ಮುಟ್ಟಬಾರ್ದು ಅಷ್ಟೇ ಅನ್ನೋ ಅಂಥದ್ದು. ಆದ್ರೆ ಒಬ್ಬ ವೈದ್ಯ ಅದನ್ನ ಅನಾಟಮಿ ಅಂತ ಶುರು ಮಾಡಿದ್ರಿಂದನೇ ಇವತ್ತು ವೈಜ್ಞಾನಿಕ ಜಗತ್ತು ಇಷ್ಟೊಂದು ಮುಂದುವರೆದು ಮನುಷ್ಯನ ದೇಹದಲ್ಲಿರುವ ಕಾಯಿಲೆಗಳನ್ನ ಏನ್ರಿ ಸೌಖ್ಯ ಮಾಡ್ಲಿಕ್ಕೆ, ಒಂದು ಸರ್ಜರೀಸ್ನ ಮಾಡೋದಿಕ್ಕೆ, ಮನುಷ್ಯನ ಅಂಗ ರಚನೆಯನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ ಇದೆಲ್ಲಕ್ಕೂ ಕಾರಣವಾಯಿತು. ಅದು ಬಿಟ್ಟು ಇಲ್ಲ ದೇಹನ ಮುಟ್ಲೇಬಾರ್ದು, ನಾವು ಅದನ್ನ ಒಂದು ಯಾವುದೇ ಒಂದು ಪ್ರಯತ್ನ ಪಡಬಾರ್ದು, ಅದು ಅಶುದ್ಧವಾಗಿರುತ್ತದೆ, ಅದನ್ನ ಮುಟ್ಟಿದ್ರೆ ನಮ್ಗೆ ಏನ್ರಿ ಏನೋ ಬಂದ್ಬಿಡ್ತದೆ ಅನ್ನೋ ಒಂದು ಇದೇ ಇಟ್ಕೊಂಡು ಆ ದೇಹವನ್ನ ಪುನಃ ಇಟ್ಟಿದ್ದು ಅಲ್ಲದೆ ಅದರ ನಂತರ ಅವ್ರ ಸತ್ತ ಮೇಲೆ ಎಲ್ಲೋ ಕಾಗೆಯಾಗಿ ಬಂದಿರ್ತಾರೆ. ಸೊ ಅವ್ರಿಗೆ ನಾವೊಂದು ಇದನ್ನ ಇಡಬೇಕು, ಶ್ರಾದ್ದ ಮಾಡ್ಬೇಕು ನಾವು ಅನ್ನುವಂಥದ್ದನ್ನ. ಆಮೇಲೆ ನಾವು ಮನುಸ್ಮೃತಿಯಲ್ಲಿ ಶ್ರಾದ್ದಗಳದ್ದು ಒಂದೊಂದು ಕುಲಕ್ಕೆ ಒಂದೊಂದು ತರ ಇದೆ. ಕ್ಷತ್ರಿಯರಿಟ್ರೆ ಶ್ರಾದ್ದ ಒಂಥರ ಇರಬೇಕು, ವೈಷ್ಣವರಿಟ್ರೆ ಅವ್ರ ತರ ಬೇರೆ ತರ ಇರಬೇಕು, ಬ್ರಾಹ್ಮಣರಿಟ್ರೆ ಬೇರೆ ತರ ಇರಬೇಕು, ಶೂದ್ರರಿಟ್ರೆ ಬೇರೆ ತರ. ಆಮೇಲೆ ಆ ಶ್ರದ್ಧಗ ಇಡುವಂಥದ್ದಲ್ಲಿ ಅವರಿಗೆ ಆದಿತ್ಯರು ಮತ್ತು ವಸುಗಳು ಅಂತೇಳಿ ಏನ್ ಮಾಡ್ತಾರೆ, ಬೇರೆ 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 ರೀತಿಯಾದಂಥ ದೇವರುಗಳನ್ನ ಹೇಳ್ಬಿಡ್ತಾರೆ. ಶೂದ್ರರು ಬೇರೆ ರೀತಿಯಾದಂಥ ದೇವರುಗಳನ್ನ ಇಟ್ಕೊಳ್ಬೇಕು, ಅವರು ಬ್ರಾಹ್ಮಣರ ದೇವರುಗಳಿಗೆ ಶ್ರಾದ್ದ ಇಡಬಾರ್ದು. ಸೊ ಈ ತರ ಎಲ್ಲ ಏನಾಗಿದೆ ಅಂದ್ರೆ ಈ ಡಿಸ್ಕ್ರಿಮಿನೇಷನ್. ಅದಕ್ಕೆ ನೋಡಿ, ಇದನ್ನೆಲ್ಲ ಅರೆದು ಕುಡಿದಂತಹ ಸರ್ವಜ್ಞನ ಹೇಳಿದ್ದು ಅಕ್ಕರವ ಕಲಿತಾತ ಅವನು ಒಕ್ಕಲನ್ನ ಅಂತಂದ್ರೆ ಎಲ್ಲರ ಆದಾಯವನ್ನ ತಿನ್ನೋದಕ್ಕೆ, ಲೂಟಿ ಹೊಡೆಯೋದಕ್ಕೆ ಅವನು ಮಾರ್ಗ ಮಾಡ್ಕೊಂಡ. ಇವನ್ ಜ್ಯೋತಿಷ್ಯ ಶಾಸ್ತ್ರ ಕೂಡ ಅಷ್ಟೇ ರೀ. ನಮ್ಮ ದೇಶದಲ್ಲಿ ಏನ್ರಿ ವರಾಹ ಮಿಹಿರ ಅನ್ನುವಂಥವರು ಜ್ಯೋತಿಷ್ಯ ಶಾಸ್ತ್ರವನ್ನ ಮೂಲದಲ್ಲಿ ಶುರು ಮಾಡಿದ್ರು. ಸೊ ಈ ವರಾಹ ಮಿಹಿರ ಅವರು ಅವರೇ ನೇರವಾಗಿ ಮಾಡ್ಲಿಲ್ಲ. ಯವನ ಜಾತಕ ಅನ್ನುವಂತಹ ಇನ್ನೊಬ್ಬ ಗ್ರೀಕ್ ಮ್ಯಾಥಮೆಟಿಷಿಯನ್ ಅವರು ಇವರು ಸೇರಿ ಅದನ್ನ ಡೆವಲಪ್ ಮಾಡಿದ್ರು. ಸೊ ಮಾಡುವಾಗ ನಾವೇನ್ ಹೇಳ್ತೀವಿ, ಇದು ವಾರ, ತಿಥಿ, ದಿನ, ಇದನ್ನೆಲ್ಲ ಸೇರಿ ನಾವೇನು ಪಂಚಾಂಗ ಅಂತ ನಾವೇನು ಕರಿತೀವೋ ಅದನ್ನ ನಮ್ಮ ಒಂದು ಕಾಲಗಳು ಇವುಗಳನ್ನ ಗುಣಿಸುವುದಕ್ಕೆ ಯಾವ ಚಳಿಗಾಲ ಹೇಗೆ ಬರ್ತದೆ, ಮಳೆಗಾಲ ಯಾವಾಗ ಬರ್ತದೆ, ನಾವು ಯಾವಾಗ ಬಿತ್ತನೆ ಹಾಕ್ಬೇಕು, ಯಾವಾಗ ಹೊಲ ಕೊಯ್ಬೇಕು, ನಾವು ಯಾವ ಯಾವ ಬೆಳೆ ಯಾವ್ಯಾವ ಕಾಲಗಳಲ್ಲಿ ಬರ್ತದೆ, ಆ ಒಂದು ಇದನ್ನ ಕಂಡುಕೊಳ್ಳಕ್ಕೆ ಪ್ರಯತ್ನ ಪಟ್ರೆ ವಿನಃ ಈ ಕಾಲದಲ್ಲಿ ಇದನ್ನ ಮಾಡಿದ್ರೆ ನಮಗೆ ಈ ತರ ಆಗ್ಬಿಡುತ್ತೆ ಅನ್ನೋ ಅಂತಹ ಅದನ್ನ ಮೂಢವಾಗಿ ಕನ್ವರ್ಟ್ ಮಾಡೋಂತಹ ಇದು ತಪ್ಪು. ಸೊ ಆಗ ಇದಕ್ಕೆ ಪ್ರಯತ್ನ ಪಡೋಕ್ಕೆ ಮನುಷ್ಯನಿಗೆ ಭಯ. ಆದ್ರೆ ನಮ್ಮ ಬಸವಣ್ಣನಂತವರು, ಇನ್ನೂ ಹಳೆ ಕಾಲದಲ್ಲಿ ನಮ್ಗೆ ಚಾರ್ವಾಕ ಮುನಿಗಳನ್ನುವಂಥವರು ಎಲ್ಲ ವೇದಗಳನ್ನ ಮತ್ತು ಎಲ್ಲ ಉಪನಿಷತ್ತುಗಳನ್ನ ಏನ್ ಮಾಡಿದ್ರು ಅಂದ್ರೆ ಅಲ್ಲಗಳೆದಿಲ್ಲ ಅವರು, ಅದನ್ನ ಪರೀಕ್ಷೆಗೊಡ್ಡಿದ್ರು. ಮೂಢನಂಬಿಕೆಗಳನ್ನ ಮಾತ್ರ ಹೊರತೆಗೆದ್ರು. ಅದರಿಂದ ವೇದಗಳಲ್ಲಿ ಜ್ಞಾನ ಇದೆ, ಉಪನಿಷತ್ತುಗಳಲ್ಲಿ ಜ್ಞಾನ ಇದೆ, ಅದನ್ನ ಬರೆದಂತ ಅಂತ ದೊಡ್ಡ ಮಹಾನ್ ಕವಿ ವೇದವ್ಯಾಸರು ಸುಮ್ಮನೆ ಎಲ್ಲ ಬರೀ ಮೂಢನಂಬಿಕೆಗಳನ್ನ ಬರೆದಿಲ್ಲ ಅವರು. ಈ ಕಾಲದವರು ನಮ್ಮ ಡಾಕ್ಟರ್ ಸವಿತರವರು ಕರೆಕ್ಟ್ ಪದವನ್ನ ಬಳಸಿದ್ರು, ಏನಂದ್ರೆ ಎನ್ಕ್ಯಾಶ್ಮೆಂಟ್ ಮಾಡ್ಕೊಳ್ತಾ ಇದ್ರಿ ಅನ್ನಂಥದ್ದು ತುಂಬಾ ನ್ಯಾಯವಾದ ಶಬ್ದ. ಅದನ್ನೇ ಸರ್ವಜ್ಞರು ಹೇಳಿದ್ದೇನೆ ಅಂತಂದ್ರೆ ಒಕ್ಕಲನ್ನ ತಿನ್ನಲು ಕಲಿತುಕೊಂಡ ಅವನು ಅಂತೇಳಿ. ಸೊ ಆ ರೀತಿಯಲ್ಲಿ ಏನಾಗಿದೆ ಇವಾಗ ನಮ್ಮ ಇವರು ಇಂಜಿನಿಯರ್ ಅವರು ಕೇಳಿಸ್ಕೊಂಡ್ರು, ಒಬ್ಬ ಸ್ನೇಹಿತರು, ಅವರು ಕೂಡ ಹೇಳ್ತಾ ಇದ್ರು, ಈ ಕಡೆ ಕಟ್ಬಿಡು, ಆ ಕಡೆ ಕಟ್ಬಿಡು, ಮನೆ ದೇವ್ರ ಮನೆ ಈ ಕಡೆ ಬದಲಾಯಿಸು, ಅಡಿಗೆ ಮನೆ ಆ ಕಡೆ ಬದಲಾಯಿಸು. ನೋಡಿ, ಇದೆಲ್ಲ ವಾಸ್ತು ಅಂತ ಹೇಳ್ಬಿಡುವಾಗ ನಾವು ವಾಸ್ತವ್ಯ ನಮಗೆ ಯಾವ ದಿಕ್ಕಿನಿಂದ ಗಾಳಿ ಬರ್ತದೆ, ಯಾವ ದಿಕ್ಕಿನಿಂದ ಬೆಳಕು ಬರ್ತದೆ, ನಾವು ಇರುವಂತಹ ಜಿಯೋಗ್ರಫಿಕಲ್ ಲೊಕೇಶನ್ಗೆ. ಸೊ ಅದನ್ನ ವಾಸ್ತು ಅಂತ ಕರೆಯೋದು ನ್ಯಾಯ, ತಪ್ಪಿಲ್ಲ ಅದು. ನಮ್ಮ ಮನೆ ಅಥವಾ ನಮ್ಮ ಪ್ರದೇಶ, ನಮ್ಮ ಆಫೀಸು ಎಲ್ಲಿದೆ, ಅಲ್ಲಿಗೆ ಯಾವ ಕಡೆಯಿಂದ ಗಾಳಿ ಸರ್ಕ್ಯುಲೇಟ್ ಆಗ್ತಾ ಇದೆ, ಅಲ್ಲಿಗೆ ಬೆಳಕು ಯಾವ ಕಡೆಯಿಂದ ಬೀರ್ತಾ ಇದೆ. ಉದಾಹರಣೆಗೆ ನೋಡಿ, ಹಳೆ ಕಾಲದಲ್ಲಿ ಬೆಳಕು ಬಿದ್ದಿಲ್ಲ ಅಂದ್ರೆ ಎದ್ದೊಳ್ತಾನೆ ಇರ್ಲಿಲ್ರಿ. ಈಗ ನಮ್ಗಿರೋ ತರ ಅಲಾರಾಮ್ಗಳಿಲ್ಲ, ಏನಿಲ್ಲ. ಅವ್ನು ಬೆಳಗ್ಗೆ 8 ಗಂಟೆ ಆದ್ರೂ ಎದ್ದೊಳಲ್ಲ. ಅದಕ್ಕೆ ಏನ್ ಮಾಡ್ಬಿಡೋರು, ಬೆಳಿಗ್ಗೆ ಬೇಗ ಎದ್ದೊಳ್ಬೇಕಂದ್ರೆ ಆ ಕಡೆಗೆ ಒಂದು ಕಿಟಕಿನೋ ಬಾಗಿಲೋ ಇಟ್ಬಿಟ್ಟಿದ್ರೆ ಏನಾಗುತ್ತೆ, ಒಂದು 6 ಗಂಟೆಗೆಲ್ಲ ಸೂರ್ಯನು ಹುಟ್ಟಿದ ತಕ್ಷಣ ಏನಾಗುತ್ತೆ, ಇಲ್ಲಿ ಬೆಳಕು ಬಂದ್ಬಿಡುತ್ತೆ. ಬೆಳಕು ಬಂದಿದ ಕೂಡಲೇ ಸ್ವಲ್ಪ ವಯಸ್ಸಾಗಿರೋರೆಲ್ಲ ಏನ್ ಮಾಡ್ತಾರೆ, ಮುಂಚೆನೆ ಅವ್ರು ಎದ್ದಿರ್ತಾರೆ. ಅವ್ರು ಬಂದು ಎಬ್ಬರಿಸೋದಕ್ಕೊಂದು ಕಾರಣ ಬೇಕು ಅವ್ರಿಗೆ. ಅವ್ರೇನ್ ಮಾಡ್ತಾರೆ, ನೋಡೋ ಬೆಳಕಾಯ್ತು ಎದ್ದೋಳು, ಇನ್ನ ಯಾವಾಗ ಎದ್ದೊಳ್ತೀಯೋ ನೀನು, ದಿನ ಆರಂಭ ಆಗೋಯ್ತು ನೋಡು, ಆ ಎತ್ತಲ್ಲಿ ಕಟ್ಟು ತಗೊಂಡೋಗಿ ನೋಡು, ಆ ಹೊಲದ ಹತ್ರ ಹೋಗ್ಬಾ ನೋಡು, ಆ ತೋಟದಲ್ಲಿ ನೀರ್ ಕಟ್ಟಬೇಕಾಗಿತ್ತು ನಿಂತೋಯ್ತು ನೋಡು, ಸೊ ಹಾಲು ಕರಿಬೇಕು ನೋಡು, ಆಮೇಲೆ ಹಾಲು ಬಿಡಲ್ಲ ಅದು, ಹಾಕು ಕೆಚ್ಚಲಿಗೆ ನೀರ್ ಹಾಕು ಮೊದಲು ಹೋಗಿ ಅಂತ ಹೇಳ್ತಾ ಇರ್ತದೆ. ನೋಡಿ, ಇದೆಲ್ಲ ಒಂದು ಪ್ರಾಯೋಗಿಕವಾಗಿ ತಗೊಂಡ್ರೆ ಏನ್ರಿ, ಪ್ರಾಕ್ಟಿಕಲ್ ಲೈಫಲ್ಲಿ ಅಂತ ತಗೊಂಡ್ರೆ ಒಳ್ಳೆ ಅಭ್ಯಾಸಗಳು. ಆದ್ರೆ ಅದನ್ನ ಆ ರೀತಿ ನಿಜ ಗುಣವನ್ನ ಹೇಳದಂತೆ ಅವ್ರು ಏನ್ ಮಾಡ್ಬಿಟ್ರು, ಅದನ್ನ ಇಲ್ಲ ಹಿಂಗ್ ಮಾಡ್ಬಿಟ್ರೆ ನಿನಗೆ ಭಾಗ್ಯ ಬಂದ್ಬಿಡ್ತದೆ, ನೀನ್ ಇದರಿಂದ ಇದು ಇಷ್ಟನ್ನ ಮಾಡಿ ಸುಮ್ಮನೆ ಇದ್ಬಿಟ್ರೆ ಮಿಕ್ಕಿರೋ ಎಲ್ಲಾ ಭಾಗ್ಯಗಳು ಬಂದ್ಬಿಡ್ತದೆ ಅಂತೇಳಿ ಒಂದ್ ತಪ್ಪಾದ ತಿಳುವಳಿಕೆಗಳನ್ನ ಕೆಲವೊಮ್ಮೆ ನಾವು ಇನ್ಫ್ಯೂಸ್ ಮಾಡ್ಬಿಡ್ತೀವಿ.
ಅದಾದ ನಂತರ ಅದನ್ನೇ ಎನ್ಕ್ಯಾಶ್ಮೆಂಟ್ ಟೀಮ್ ಅಂತ ಕೆಲವರು ಪಾಪ ಬಂದು ಏನ್ ಮಾಡ್ಬಿಡ್ತಾರೆ ಅಂದ್ರೆ, ಇದನ್ನ ಮಾಡಿ ನೋಡಿ ನಿಮ್ಮ ದೋಷ ಪರಿಹಾರ ಆಗ್ಬಿಡ್ತದೆ, ಒಂದು ತಾಯ್ತ ಕಟ್ಬಿಡ್ತೀನಿ ನೋಡಿ ನಿಮ್ಮ ಜೀವನನೇ ಬದಲಾವಣೆ ಆಗ್ಬಿಡ್ತದೆ, ಇವಾಗ ನೋಡಿ ನಿಮ್ಗೆ ನಾನೊಂದು ಪೂಜೆ ಹಾಕ್ಬಿಡ್ತೀನಿ, ಈ ಪೂಜೆಯಲ್ಲಿ ನಿಮಗಿರೋ ಎಲ್ಲಾ ದೋಷಗಳು ಹೋಗ್ಬಿಡ್ತದೆ ಅಂತ ಈ ರೀತಿ ತಪ್ಪದಾರಿಗೆ ನಡೆಸುವಾಗ ಹಾಗೇನಾಗುತ್ತೆ, ಸಮಾಜದಲ್ಲಿ ಆ ಭಯದಿಂದ ಮತ್ತು ಆಸೆಯಿಂದ, ಭಯ ಬಯಕೆಗಳೇ. ಈಗ ಸುರರಟ್ಟ ಹಾಸದಿನೇ ನರಭಕ್ತಿಯರಲೋ ಅಂತಂತಾರೆ ನಮ್ಮ DVG ಅವರು ಹೇಳ್ತಾರೆ. ಸುರರ ಅಟ್ಟಹಾಸ ಅಂದ್ರೆ ಒಂದ್ಸಾರಿ ಶಿವನ ಕೋಪ ಮಾಡ್ಕೊಂಡು ಆ ಒಂದು ಇಂದ್ರನ ಮೇಲೆ ಜಗಳ ಮಾಡಂತ ಸಂದರ್ಭದಲ್ಲಿ ಶಿವನ ಕೋಪ ಮಾಡ್ಕೊಂಡು ಮೂರನೇ ಕಣ್ಣನ್ನ ತೆಗೆದು ಅವನನ್ನ ಸುಟ್ಟು ಭಸ್ಮ ಮಾಡ್ಬಿಡೋಣ ಅಂತ ಹೋಗ್ತಾರೆ ಅಂತ ಬರೀತಾರೆ ಪುರಾಣದಲ್ಲಿ. ಆಗ ಅದನ್ನು ಕಂಡಂತವರು, ಓ ಇಲ್ಲ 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 ಅಂತ ಒಬ್ಬ ಋಷಿವರ್ಯ ಬಂದು, ಇಲ್ಲ ಅದನ್ನ ಸಮುದ್ರಕ್ಕೆ ತಿರುಗಿಸ್ಬಿಡು. ಆ ಸಮುದ್ರಕ್ಕೆ ತಿರುಗಿಸಿದಾಗ ಅಲ್ಲಿಂದ ಒಬ್ಬ ಮಗು ಹುಟ್ಬಿಟ್ಟ. ಆ ಮಗು ಬಂದು ರಾಕ್ಷಸನಾಗ್ಬಿಟ್ಟ. ರಾಕ್ಷಸನಾಗಿ ಕೊನೆಗೆ ಶಿವನನ್ನೇ ಕಾಡ್ತಾನೆ. ಆ ಶಿವನನ್ನೇ ಕಾಡುವಾಗ ಅವನು ಸುಡುಕೋಸ್ಕರವಾಗಿ ಶಿವನು ಬೇರೆ ಬೇರೆ ಏನ್ರಿ ಮಗನನ್ನ ಇರ್ಬೇಕಾಯ್ತು. ಆ ಮಗನ ಮುಖಾಂತರವಾಗಿ ಆ ರಾಕ್ಷಸನ ಸಂಹಾರ ಆಯ್ತು ಅಂತೇಳಿ ಅದಕ್ಕೊಂದು ಹಬ್ಬ ಅಂತೇಳಿ ಮಾಡ್ತಾರೆ. ಸೊ ಈ ತರ ಏನಾಗುತ್ತೆ, ಒಂದ್ ಯಾವುದೋ ಒಂದು ಪುರಾಣವನ್ನ ನಾವು ಬರೆಯುವಾಗ ಮಾನವ ಸಮಾಜಕ್ಕೆ ನೈತಿಕತೆಯನ್ನ ಬೋಧಿಸುವಂಥದ್ದು ಕವಿಯ ಮೂಲ ಉದ್ದೇಶ. ಆ ನೈತಿಕತೆಯನ್ನ ಸರಿಯಾಗಿ ಬೋಧಿಸೋದ್ರಲ್ಲಿ ಅವರು ಬಳಸುವಂತಹ ಒಂದು ಉದಾಹರಣೆಗಳನ್ನ ಅದನ್ನೇ ವಾಸ್ತವಿಕವಾಗಿ ಇದೆಲ್ಲ ನಡೀತು ಅನ್ನೋಂಥ ತಿಳುವಳಿಕೆಗೆ ಹೋಗಿ ಅದೇ ತರ ನೀನು ಮಾಡ್ಬಿಟ್ರೆ ನಿನಗೂ ಅದೇ ಸಂಭವಿಸುತ್ತೆ ಅಂತಂದು ಬಿಡೋ ಅಂಥದ್ದು ಏನಾಗ್ತದೆ, ಇಡೀ ಸಮಾಜವನ್ನ ಕತ್ಲೆಯಲ್ಲಿಡುತ್ತೆ. ಇದು ನಮ್ಮ ದೇಶದಲ್ಲಿ ಬಿಟ್ರೆ ಪ್ರಪಂಚದ 194 ಇತರೆ ಯಾವ ದೇಶಗಳಲ್ಲೂ ಈ ಮಟ್ಟದ ಮೂಢನಂಬಿಕೆಗಳಿಲ್ಲ. 194 ದೇಶಗಳಿದೆ ನಮ್ಮ ಭೂಗೋಳದ ಮೇಲೆ, ಅದರಲ್ಲಿ ನಮ್ಮದು ಒಂದು ದೇಶ ಅಷ್ಟೇನೆ. ಭೌಗೋಳಿಕವಾಗಿ ನಮ್ಮದು ಏನ್ರಿ 7ನೇ ದೊಡ್ಡ ದೇಶ, ಜನಸಂಖ್ಯೆಯಲ್ಲಿ ಈಗ ಅತಿ ದೊಡ್ಡ ದೇಶ. ಯಾಕೆ ಅತಿ ದೊಡ್ಡ ದೇಶವಾಗಿ ಜನಸಂಖ್ಯೆಯಲ್ಲಿ ಇದು ಮಾರ್ಪಡ್ತು ಅಂತಂದ್ರೂ ಕೂಡ ಇದೇ ಮೂಢನಂಬಿಕೆ. ಒಂದು ಗಂಡು ಮಗು ಇಲ್ಲ ಅಂತಂದ್ಬಿಟ್ರೆ ಅವರು ಕೈಲಾಸಕ್ಕೆ ಹೋಗೋದಿಲ್ಲ ಅಂತೇಳಿ ಎಷ್ಟೊಂದು ಶೋಷಣೆಗೆ ಒಳಪಡಿಸಿದ್ರ ಒಂದು ಕಾಲದಲ್ಲಿ ಅಂತಂದ್ರೆ, ನೀನ್ ಇನ್ನೊಂದು ಮದುವೆ ಮಾಡ್ಕೊಬಹುದು ಅಂತ ಅದೇ ಪುರಾಣದಲ್ಲಿ ಬರೆದ್ರು. ಇನ್ನೊಂದು ಮಾಡ್ಕೋ, ಇನ್ನೊಂದು ಮಾಡ್ಕೋ, ಎಷ್ಟಾದ್ರೂ ಮದುವೆ ಮಾಡ್ಕೋ, ಗಂಡು ಮಗು ಆಗ್ಲೇಬೇಕು, ಇಲ್ಲ ಅಂದ್ರೆ ನಿನಗೆ ಮುಕ್ತಿನೇ ಇಲ್ಲ, ನೀನು ಕೈವಲ್ಯಕ್ಕೆ ಹೋಗೋದೇ ಇಲ್ಲ, ನಿನ್ನ ವಂಶ ನಾಶ ಅಂತೆಲ್ಲ ಎದುರಿಸ್ಬಿಡ್ತಿದ್ರು. ಹೇಳಿ, ಹೆಣ್ಣಿನ ಬಗ್ಗೆ ಶೋಷಣೆ ಇದಾಗಲ್ವಾ? ಸಮಾಜದ ಬಗ್ಗೆ ಶೋಷಣೆ ಆಗಲ್ವಾ? ಜನಸಂಖ್ಯೆಯಲ್ಲಿ ಇವತ್ತು ನಾವು 142 ಕೋಟಿ ಜನರನ್ನ ಉತ್ಪಾದನೆ ಮಾಡಿದ್ದೀವಿ. ಆದ್ರೆ ನಮ್ಮ GDPಯನ್ನ ತಗೊಂಡ್ರೆ ಅಮೆರಿಕ 21 ಟ್ರಿಲಿಯನ್ ಡಾಲರ್ಸ್ ಇದೆ, ಚೈನಾ ದೇಶ 14 ಟ್ರಿಲಿಯನ್ ಡಾಲರ್ಸ್ ಇದೆ, ಭಾರತ ದೇಶ ಬರೀ 3 ಟ್ರಿಲಿಯನ್ ಡಾಲರ್ಸ್ ಇದೆ, ಅದು ಈ ವರ್ಷದಲ್ಲೂ ಕೂಡ. ಹಾಗಾದ್ರೆ ನಾವಿಷ್ಟು ಹಿಂದುಳಿದಿರೋದಕ್ಕೆ ಕಾರಣ ಏನಂದ್ರೆ, 142 ಕೋಟಿ ಜನರಲ್ಲಿ ಕನಿಷ್ಠ 60 ಕೋಟಿ ಜನರನ್ನ ನಿರುದ್ಯೋಗಿಗಳನ್ನಾಗಿ ಮಾಡಿ, ಮಿಕ್ಕಿರುವ ಸ್ವಲ್ಪ ಜನ ದುಡಿದಿದ್ದನ್ನ ಎಲ್ಲರೂ ಸೇರಿ ತಿನ್ಕೊಂಡು ಕೂತ್ಕೊಂಡಿರೋದ್ರಿಂದ ಮೂಢನಂಬಿಕೆಗಳಲ್ಲಿ ದೇಶನೇ ಇವತ್ತು ಪ್ರಗತಿ ಕಾಣದೆ ತೊದಲಾಡ್ತಾ ಇದೆ.